ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರೆ, welcome to Smitha's YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲಾಗಿ ಯಾವ ರೀತಿ ಎಳ್ಳಿನ ಉಂಡಿನ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಗ್ಯಾಸ್ನ ಫಸ್ಟು ಆನ್ ಮಾಡಿಕೊಂಡು ತವಾನ ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಇದೊಂದು ಸ್ವಲ್ಪ ಕಾದ ನಂತರ ನಾನು ಇದಕ್ಕೆ ಶೇಂಗಾ ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೊಂಡ್ಬಿಡ್ತೀನಿ. ಲೋ ಫ್ಲೇಮಲ್ಲೇ ಆದಷ್ಟು ಇಟ್ಕೊಂಡು ಹುರ್ಕೋಬೇಕಾಗುತ್ತೆ, ಯಾಕಂದರೆ ಚೆನ್ನಾಗಿ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ಹೋಗ್ಬೇಕಾದ ಮೇಲೆ ಮೇಲ್ಗಡೆದು. ಅದಕ್ಕೋಸ್ಕರ ನಾನು ಎಳ್ಳಿನ ಉಂಡೆಗೆ ಸ್ವಲ್ಪ ಬಾಯಿಗೆ ಸಿಗೋ ಥರ ಶೇಂಗಾ ಕಾಳನ್ನು ಕೂಡ ಹಾಕೋತಾ ಇದ್ದೀನಿ. ನೀವು ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನು ಹಾಕಿದರೆ ಚೆನ್ನಾಗಿರತ್ತೆ ಅಂತ ಹಾಕ್ತಾಯಿದ್ದೀನಿ. ನೀವು ಬೇಡ ಅಂತಂದರೆ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ, ಎಳ್ಳಿಂದಷ್ಟೇ ಮಾಡ್ಕೊಳ್ಳಿ ಸಾಕು. ಕಾಣಿಸ್ತಾ ಇದ್ದೀವಲ್ಲ, ಈ ಥರ ಹುರ್ಕೊಂಡಿದ್ದೀನಿ. ಈಗ ನಾನು ಸಪ್ಪೆನ ತೆಗೆದು ತೋರಿಸ್ತೀನಿ. ಇಲ್ಲ ನೋಡಿ, ಸಿಪ್ಪೆನ ಸುಲಿದ್ರೆ ಚೆನ್ನಾಗಿ ನೀಟಾಗಿ ಬರ್ತಾಯಿದೆ ಅಲ್ವಾ. ಹಾಗೆ ಅದೇ ಒಂದು ಬೌಲಾಗಷ್ಟು ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಇದನ್ನು ಕೂಡ ಲೋ ಫ್ಲೇಮಲ್ಲೇ ಆದಷ್ಟು ಚೆನ್ನಾಗಿ ಹುರ್ಕೋತೀನಿ. ಇದು ಆಗಿ ಬಂದಿದೆ ನೋಡಿ, ಈ ಥರ ಸ್ವಲ್ಪ ರೆಡ್ಡಾಗಿ ಹುರ್ಕೊಂಡಿದ್ದೀನಿ ನೋಡಿ. ಈ ಶೇಂಗಾನ ಸ್ವಲ್ಪ ಸಣ್ಣದಾಗಿ ಮರೆಸ್ಕೊಂಡು ಬಂದಿದ್ದೀನಿ. ಈಗ ನಾನು ತುಪ್ಪ ಹಾಕ್ಕೊಂಡು ತುಪ್ಪ ಬಿಸಿಯಾದ ನಂತರ ಸ್ವಲ್ಪ ಹೊತ್ತು ಬಿಸಿ ಆಗಲಿ, ನಂತರ ನಾನು ಏನು ಮಾಡೋದು ಅಂತ ಹೇಳ್ತೀನಿ. ಬೆಲ್ಲನ ಕರ್ಗಕ್ಕೆ ಒಂದು ಬೌಲಾಗಷ್ಟು ಹಾಕೋತಾ ಇದ್ದೀನಿ ನೋಡಿ ಇಲ್ಲಿ. ಹಾಕಿದ ನಂತರ ಈಗ ಕರಗ್ತಾ ಇದೆಯಲ್ವ, ಇದನ್ನು ಕೂಡ ಲೋ ಫ್ಲೇಮಲ್ಲೇ, ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ, ಯಾಕಂದರೆ ಅದು ಹೊತ್ತು ಹೋಗುತ್ತೆ. ಅದಕ್ಕೋಸ್ಕರ ಬೆಲ್ಲನ ನೀಟಾಗಿ ಕರಗಿಸ್ಕೋತೀನಿ. ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಹಾಕ್ಕೋಬೇಡಿ, ತೆಳ್ಳಗಾಗೋಗ್ಬಿಡುತ್ತೆ. ಈಗ ನಾನು ಎಳ್ಳು ಹಾಗೆ ಶೇಂಗಾನ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ತೀರಿಸ್ಕೊಂಡ ನಂತರ ಉಂಡೆನ ಸ್ವಲ್ಪ ಕೈಗೆ ಎಣ್ಣೆ ಅಥವಾ ನೀರನ್ನ ಹಚ್ಕೊಂಡು ಈ ಥರ ಉಂಡೆನ ಕಟ್ತಾಯಿದ್ದೀನಿ ನೋಡಿ ಇಲ್ಲಿ ಯಾವ ರೀತಿ ಕಟ್ಟಿಟ್ಟಿದ್ದೀನಿ ಅಂತ.